ಲೋಕವೇ ತೆರೆಯಿತು, ಚಂದ್ರಲೋಕವೇ ತೆರೆಯಿತು. ಆಹಾ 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 ಲಲ ಲಲ ಲ ಲ ಲ. ಕೆಂಪು ಕನಸಿನ ಸುಳಿಯಲಿ ಹಗಲಿನಬ್ಬರ ತಣ್ಣಗಾಯಿತು, ಸಂಜೆ ರಂಜಿಸಿ ಮೆರೆಯಿತು, ತುಂಬು ತಾರೆಯ ಗಗನ ಮೆರೆಯಿತು, ಚಂದ್ರಲೋಕವೇ ತೆರೆಯಿತು. ಆಹಾ ಆಹಾ ಲಲ ಲಲ ಲ ಲ ಲ ಲ ಲ ಲ ಲ ಲ ಲ ಲ. ಆ ಇನೇ ಅವನೇ ಚಂದಿರ ತಾನೇ ಚಂದ್ರಿಕೆ, ಬೇರೆ ಹುಣ್ಣಿಮೆ ಇವರಿಗೆ, ಬೇರೆ ಹುಣ್ಣಿಮೆ ಇವರಿಗೆ.
ಬಾಳಲೇಬೇಕು. ವಿದ್ಯೆ ಬುದ್ಧಿ ಕಲಿತಿರಬೇಕು, ಒಳ್ಳೆಯದಾಗಿ ಬಾಳಲೇಬೇಕು. ತಂದೆ ತಾಯಿಯ ಪೂಜಿಸಲೇಬೇಕು, ಗುರುಗಳಿಗೆ ಗೌರವ ನೀಡಲೇಬೇಕು. ತಂದೆ ತಾಯಿಗಳನ್ನು ಪೂಜಿಸಲೇಬೇಕು, ಗುರುಗಳನ್ನು ಗೌರವ ನೀಡಲೇಬೇಕು. ಹಿರಿಯರ ಕಿರಿಯರ ಸ್ನೇಹ ಗಳಿಸಲೇಬೇಕು, ದೇಶದ ಘನತೆ ಹೆಚ್ಚಿಸಬೇಕು.
ಕೊಳಲು ಮಾತಲ್ಲಿ ಹೇಳಲಾಗದು ಮನದೊಳಗಿನ ಮಾತು, ಪ್ರೀತಿಯ ಭಾಷೆ ಅರಿತು ಓದು ಹೃದಯದಲ್ಲಿ ಅವಿತು. ಬೇರಾವ ಬದುಕಿಲ್ಲ ರಾಧೆಗೆ ನಿನ್ನೊಲವ ಹೊರತು, ತೊರೆದು ಹೋಗದಿರು ಮಾಧವ ಒಲವ ಮರೆತು. ಬಾಳ ದಾರಿಯಲ್ಲಿ ನಿನ್ನನ್ನೇ ಹಿಂಬಾಲಿಸುವೆ, ನೋವಿರಲಿ ನಲಿವಿರಲಿ ನಿನ್ನ ಜೊತೆಗಿರುವೆ.
ತಪ್ಪದೆ ಬರೆಯುತ್ತಿದ್ದ ಲೆಕ್ಕದಲ್ಲಿ ಜೀವನದ ಪಾಠವೇ ಅಡಗಿತ್ತು. ಓದಿರುವ ಪುರಾಣ ಪುಣ್ಯ ಕಥೆಗಳು ಸಂಸ್ಕಾರವಂತರನ್ನಾಗಿ ಮಾಡಿತ್ತು. ಕಡು ಕಷ್ಟದಿರುಳಿಗೂ ದೀವಟಿಗೆಯಾಗಿ ಎಡವದಂತೆ ಕರಪಿಡಿದು ನಡೆಸಿತ್ತು. ನನ್ನ ಬಳಿ ಇರುವ ಕಪಾಟಿನಲ್ಲೋ ಲೆಕ್ಕವಿಲ್ಲದಷ್ಟು ಪೇರಿಸಿಟ್ಟ ಬಟ್ಟೆಗಳು, ಸರಕುಗಳನ್ನು ಹೊತ್ತ ಲಾರಿಯಂತೆ, ತಿರುವಿನಲ್ಲಿ ಉದುರಿ ಬೀಳುವ ಸರಕಂತೆ. ಅಪ್ಪನ ಸರಳತೆಯ ಪಾಠ ಗಾಳಿಗೆ ತೂರಿ ಕಥೆಯಬ್ಬರದಲ್ಲಿ ಸಂಬಂಧಗಳು ದೂರ, ಮಾನವೀಯತೆಯ ಮರೆತ ಮನವಿ.
ಹೆಬ್ಬಾರರು ಮಾತ್ರ ರಾಜಕೀಯದಲ್ಲಿರೋದು, ಬಾಕಿಯವರೆಲ್ಲ ಕವಿಗಳೇ. ನಮ್ಮ ನಳಿನಿ ಕೃಷ್ಣ ಅವರು ನಮ್ಮ ಊರಿನ ಪ್ರತಿಭೆ. ಅವರೀಗ.
ಯಾರ ಸರದಿ ಎಂದೋ ಏನೋ ಯಾರು ತಾನೆ ಬಲ್ಲರು, ವರದಿ ಹೊತ್ತು ಬರುವ ಜವನ ಯಾರು ತಡೆಯಬಲ್ಲರು, ಯಾರೇ ನೀಡಿ ಒಂದು ಗೂಡುವ.
ಅಮ್ಮ, ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ನಿನ್ನ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ.
ಸುತರಿ ಶ್ರೀರಂಗನ ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ ತಂಗಾಳಿಯ ಸುಗರಿ ಶ್ರೀರಂಗನ ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ, ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ.
ರಾಮನೇ ರಾಮ ರಘುರಾಮ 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 ರಾಮ ರಘುರಾಮ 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 ರಾಮ. ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ.
ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಕಳಸ ಕ್ಷೇತ್ರದ ಪುಣ್ಯಭೂಮಿಯಲ್ಲಿರುವಂತಹ ಎಲ್ಲ ದೇವಾನುದೇವತೆಗಳಿಗೆ ಮನಭಕ್ತಿಯಿಂದ ಪೊಡಮಡುತ್ತಾ, ಈ ದಿನ ಕಳಸ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಮತ್ತು ಕರ್ನಾಟಕ ಲೇಖಕ ತಾಲೂಕು ಇದರ ಪದಗ್ರಹಣ ಸಮಾರಂಭಕ್ಕೆ ಈ ವೇದಿಕೆ ಸಾಕ್ಷಿಯಾಗಲಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ಮೊದಲಿಗೆ ವಂದಿಸುತ್ತೇನೆ. ಕ್ಷೇತ್ರದಲ್ಲಿ ಬಹಳ ಸಂಪದ್ಭರಿತವಾದ ಕನ್ನಡ ನಾಡಿನಲ್ಲಿ ಜನಿಸಿರುವ ನಾವೆಲ್ಲರೂ ಗರ್ವದಿಂದ ಹೇಳಿಕೊಳ್ಳಬೇಕಾಗಬಹುದಾದ ಒಂದು ವಿಷಯವೆಂದರೆ, ಸಾಹಿತ್ಯ ಕ್ಷೇತ್ರದ ಪತಾಕೆಯನ್ನು ಮುಗಿಲೆತ್ತರಕ್ಕೆ ಹಾರಿಸಿದ ದಿಗ್ಗಜರ ಮಡಿಲು ಈ ಕನ್ನಡ ನಾಡು ಎಂದು.
ಹೌದು, ಕನ್ನಡ ಸಾಹಿತ್ಯವನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಅನಾದಿಯಿಂದಲೂ ಸಾಹಿತಿಗಳು ನಡೆಸಿಕೊಂಡು ಬಂದಿದ್ದಾರೆ. ಇನ್ನು ಮುಂದೆಯೂ ಸಹ ಈ ಕೈಂಕರ್ಯವನ್ನು ಕನ್ನಡದ ಕಂದಮ್ಮಗಳಾದ ನಾವುಗಳು ನಡೆಸಿಕೊಂಡು ಹೋಗಬೇಕು ಎಂಬ ಮಾತನ್ನು ಹೇಳುತ್ತಾ, ಇದೀಗ ವೇದಿಕೆಗೆ ಅಧ್ಯಕ್ಷತೆಯನ್ನು ವಹಿಸಲಿರುವ ಸದಾ ಹಸನ್ಮುಖಿ ಶ್ರೀಯುತ ಸೂರಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಚಿಕ್ಕಮಗಳೂರು ಜಿಲ್ಲೆ, ಇವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಚಂದಗಾಣಿಸಬೇಕೆಂದು ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಾ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಇವರು ನಮ್ಮೆಲ್ಲರ ಚಿರಪರಿಚಿತರು, ಬಿಗುಮಾನವಿಲ್ಲದ ನಗುಮೊಗದ ಚೆಲುವೆ. ನಮ್ಮ ಪರಿಷತ್ತಿನ ಕಾರ್ಯಕ್ರಮಕ್ಕೆ ತನ್ನೆಲ್ಲ ಒತ್ತಡದ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಬರುವ ಕನ್ನಡದ ಅಭಿಮಾನಿ. ನಮ್ಮ ಬಳಗದ ವಾಟ್ಸಪ್ ಗ್ರೂಪಿನಲ್ಲಿ ಪ್ರತಿದಿನ ಅರ್ಥಪೂರ್ಣ ಶುಭೋದಯದ ಸಂದೇಶವನ್ನು ರವಾನಿಸುವ ನಮ್ಮ ಪ್ರೀತಿಯ ರಾಜಕ್ಕ ಶ್ರೀಮತಿ ರಾಜಲಕ್ಷ್ಮಿ ಬಿ ಜೋಶಿ, ಶ್ರೀ ಕ್ಷೇತ್ರ ಹೊರನಾಡು, ಇವರು ಈ ದಿನದ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ವೇದಿಕೆಯನ್ನು ಅಲಂಕರಿಸಲಿದ್ದಾರೆ. ಇವರನ್ನ ಅತ್ಯಂತ ಗೌರವದಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ. ಹಾಗೆ ಕಳಸ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಉಗಮಕ್ಕೆ ಮೂಲವಾಗಿ ಕಾರಣೀಭೂತರಾಗಿರುವಂತಹ ತಮ್ಮ ಮಾತಿನ ವೈಖರಿಯಿಂದಲೇ ಎಲ್ಲರನ್ನ ಆಕರ್ಷಿಸುವ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕದ ಪ್ರೀತಿಯ ಅಧ್ಯಕ್ಷರು ಶ್ರೀಮತಿ ಮಮ್ತಾಜ್ ಬೇಗಂ ಇವರು. ಇವರು ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ನಿಯೋಜಿತ ಅಧ್ಯಕ್ಷರಿಗೆ ಧ್ವಜ ಹಸ್ತಾಂತರ ಮಾಡಲು ವೇದಿಕೆಗೆ ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ನಿಯೋಜಿತ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಜಾನಕಿ ಸುಂದರೇಶ್ ಇವರು ಕಳಸದವರೇ ಆದರೂ ಅವರ ಪರಿಚಯ ನಮ್ಮೆಲ್ಲರಿಗೂ ಆಗಿದ್ದು ಅವರ ಉತ್ಕೃಷ್ಟ ಕೆಲಸಗಳಿಂದ. ಭದ್ರಾ ನದಿಯ ದಂಡೆಗಳನ್ನು ತಾನು ಒಬ್ಬರೇ ಹೋಗಿ ಸ್ವಚ್ಛಗೊಳಿಸುವುದು, ಬೀದಿ ದನಗಳ ಕುತ್ತಿಗೆಗೆ ರೇಡಿಯಂ ಬೆಲ್ಟ್ಗಳನ್ನು ಹಾಕಿ ಬಹಳಷ್ಟು ಅಪಘಾತಗಳನ್ನು ತಪ್ಪಿಸಿರುವ ಹೆಗ್ಗಳಿಕೆ ಇವರಿಗೆ ಸಲ್ಲುತ್ತದೆ. ಇವರು ನಮ್ಮ ಪರಿಷತ್ತಿನ ಮುಂದಿನ ಅಧ್ಯಕ್ಷರೆಂದು ಬಹಳ ಹೆಮ್ಮೆಯಿಂದ ಹೇಳುತ್ತಾ ಇವರನ್ನು ಸ್ನೇಹಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ನೂತನ ಪದಾಧಿಕಾರಿಗಳ ಪ್ರತಿಜ್ಞಾವಿಧಿ ಬೋಧನೆಗೆ ಮೂಡಿಗೆರೆಯಿಂದ ಆಗಮಿಸಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರೂ ಆಗಿರುವ, ನಮ್ಮ ಹಲವಾರು ಕಾರ್ಯಕ್ರಮಗಳಿಗೆ ಆಹ್ವಾನಿಸಿದಾಗ ಬಹಳ ಉತ್ಸಾಹದಿಂದ ಭಾಗವಹಿಸಿರುವ ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ನಿರ್ಮಲಾ ಮಂಚೇಗೌಡ ಇವರಿಗೆ ಅತ್ಯಂತ ಅಭಿಮಾನದಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಪುರ ಎಸ್ ಶ್ರುತಿ ಇವರು ಉತ್ತಮ ಬರಹಗಾರ್ತಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜಿಲ್ಲಾಧ್ಯಕ್ಷರ ಹೆಮ್ಮೆಯ ಪುತ್ರಿ. ವೃತ್ತಿಯಲ್ಲಿ ಶಿಕ್ಷಕಿಯಾಗಿ, ಪ್ರವೃತ್ತಿಯಲ್ಲಿ ಲೇಖಕಿಯಾಗಿ ಇವರು ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ಮೀಸಲಿಸಿದ್ದಕ್ಕಾಗಿ ಅತ್ಯಂತ ಧನ್ಯತೆಯಿಂದ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಶ್ರೀಮತಿ ಗೀತಾ ಮಕ್ಕಿಮನೆ, ನಿಯೋಜಿತ ಅಧ್ಯಕ್ಷರು, ಕರ್ನಾಟಕ ಲೇಖಕಿಯರ ಸಂಘ, ಕಳಸ ತಾಲೂಕು. ಇವರು ಕಳಸದ ಮನೆ ಮಗಳು. ಒಂದು ಆ ವಿಷಯವೇ ಒಂದು ಹೆಮ್ಮೆ. ಇವರು ಹಲವಾರು ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿ ಕಳಸದ ಕೀರ್ತಿ ಪತಾಕೆಯನ್ನು ಬಹಳ ಎತ್ತರಕ್ಕೆ ಏರಿಸಿದ್ದಾರೆ. ಬಹಳಷ್ಟು ಪ್ರಶಸ್ತಿ ಗೌರವಗಳು ಇವರ ಮುಡಿ ಸೇರಿವೆ. ಇವರು ನಮ್ಮ ಘಟಕದ ಅತ್ಯುತ್ತಮ ಬರಹಗಾರ್ತಿ. ಇವರಿಗೆ ಈ ದಿನದ ಈ ಅಧ್ಯಕ್ಷರ ಪದವಿ ಅರಸಿ ಬಂದಿರುವುದು ಅತಿಶಯೋಕ್ತಿಯೇನೂ ಅಲ್ಲ ಎಂದು ಹೇಳುತ್ತಾ ಇವರನ್ನು ತುಂಬು ಮನಸ್ಸಿನಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಕಳಸದ ಪ್ರಖ್ಯಾತ ಇತಿಹಾಸಗಾರರು, ಸಾಹಿತಿಗಳು, ನಮ್ಮನ್ನು ತಿದ್ದುವ ಹಿರಿಯರೂ ಆಗಿರುವಂತಹ ಶ್ರೀಯುತ HR Panduranga, ಜಿಲ್ಲಾ ಸಂಚಾಲಕರು, ಕನ್ನಡ ಸಾಹಿತ್ಯ ಪರಿಷತ್, ಚಿಕ್ಕಮಗಳೂರು ಇವರನ್ನ ಗೌರವದಿಂದ ವೇದಿಕೆಗೆ ನಮ್ಮ ಕಳಸ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ಸಾಹಿ ಕಟ್ಟಾಳು, ನಟ, ಉತ್ತಮ ಲೇಖಕರು ಇವರು ಇಂದಿನ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಿ ಕೇಳಿಕೊಳ್ಳುತ್ತಿದ್ದೇನೆ. ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನದೇ ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆ ಈ ದಿನದ ವೇದಿಕೆಯಲ್ಲಿ ಗೌರವ ಉಪಸ್ಥಿತಿಯಾಗಿ ಶ್ರೀಮತಿ ಮನೋರಾಧಿನಿ ಧರಣೇಂದ್ರ, ಗೌರವಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕ ಇವರು ಆಗಮಿಸಬೇಕಿತ್ತು. ಹಾಗೆ ಶ್ರೀಮತಿ ಸುಜಯ, ಶ್ರೀಯುತ ರಜಿತ್ ಕೆಳಗೂರು, ಉತ್ಸಾಹಿ ಯುವಕರು ಹಾಗೂ ಉತ್ತಮ ಕೃಷಿಕರು ಆಗಿರುವ ಇವರು ಅಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ ಕಳಸ, ಇವರು ಸಹ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ವೃತ್ತಿಯಲ್ಲಿ ಪಟ್ಟದ ಪುರೋಹಿತರಾದರೂ ಸಹ ವಿವಿಧ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ ಉತ್ಸಾಹಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಅಜಿತ್ ಪ್ರಸಾದ್ ಇವರು ಸಹ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತಾರೆ. ಕಂಚಿನ ಕಂಠದ ಗಾಯಕ ಎಂದೇ ಪ್ರಖ್ಯಾತರಾಗಿರುವಂತಹ ನಮ್ಮ ದಾಸ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೂ ಆಗಿರುವಂತಹ ಶ್ರೀ PV Krishnamurthy Bhat ಇವರು ಸಹ ವೇದಿಕೆಗೆ ಬರಮಾಡುತ್ತಿದ್ದೇವೆ. ಇವರು ಉತ್ಸಾಹದ ಚೆಲುಮೆ, ನಗು ಕಂಠದಿಂದ ವಿದ್ಯುಕ್ತ ಚಾಲನೆಯನ್ನ ನೀಡಲಿದ್ದಾರೆ. ಇಂದು ಇದು ನಮ್ಮ ಸೌಭಾಗ್ಯವೇ ಸರಿ. ಇವರನ್ನ ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇವೆ.
ಗಣೇಶ್ವರಂ ಗಜಾನನ ಯುತಂ ಗಣೇಶ್ವರಂ ಭಜಾಮಿ ಸತತಂ ವಿಘ್ನೇಶ್ವರಂ ಗಣಾದಿಸನ್ನುತಪಾದ ಪದ್ಮಾಕರಂ ಕುಂಜರಭಂಜನ ಚತುರತರಕರಂ ಕುಂಜರ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ವೀರೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳ ನಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ಭಾರತ ಜನನಿಯ ತನುಜಾತೆ. ಕೈಲಪ ಹೊಯ್ಸಳರಾಳಿದ ನಾಡೆ ಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡಮ್ಮನ ಚರಣಗಳಿಗೆ ವಂದಿಸುತ್ತಾ ಸರ್ವರಿಗೂ ನಮಸ್ಕಾರಗಳು. ಭಾವನೆಗಳ ಅಕ್ಷರ ರೂಪವೇ ಸಾಹಿತ್ಯವಾದಂತೆ, ಪದ ಪದಗಳು ಸೇರಿ ಕವಿತೆಯಂತೆ, ಸ್ವರ ಸ್ವರಗಳು ಸೇರಿ ಸಮಾನ ಮನಸ್ಸುಗಳ ಸಂಗಮ ಸ್ನೇಹವಂತೆ. ಈಗ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವ ನಮ್ಮೆಲ್ಲರ ಪ್ರೀತಿಯ ಶ್ರೀಮತಿ ರಾಜಲಕ್ಷ್ಮಿ ಬಿ ಜೋಶಿ, ಶ್ರೀ ಕ್ಷೇತ್ರ ಹೊರನಾಡು ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕದ ನಿಯೋಜಿತ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕ ಕಳಸ ಇವರಿಗೂ ನಮ್ಮ ಪ್ರೀತಿಯ ಸ್ವಾಗತವನ್ನು ಬಯಸುತ್ತೇನೆ.
ಜಾನಕಿ ಸುಂದರೇಶ್ ಕಳಸ ಇವರಿಗೆ ನಮ್ಮ ಮನದುಂಬಿದ ಸ್ವಾಗತವನ್ನು ಕೋರುತ್ತೇನೆ. ಕನ್ನಡ ಸಾಹಿತ್ಯ ಪರಿಷತ್ತು ಮಹಿಳಾ ಘಟಕದ ನೂತನ ಪದಾಧಿಕಾರಿಗಳ ಪ್ರತಿತ್ತು ಮಹಿಳಾ ಘಟಕ ಚಿಕ್ಕಮಗಳೂರು ಇವರಿಗೂ ನಮ್ಮ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಕರ್ನಾಟಕ ಲೇಖಕಿಯರ ಸಂಘದ ನೂತನ ಪದಾಧಿಕಾರಿಗಳ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಿರುವ ಶ್ರೀಮತಿ ಅಜ್ಜಂಪುರ ಎಸ್ ಶ್ರುತಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಲೇಖಕಿಯರ ಸಂಘ ಚಿಕ್ಕಮಗಳೂರು ಇವರಿಗೆ ನಮ್ಮ ಭವ್ಯ ಸ್ವಾಗತವನ್ನು ಕೋರುತ್ತೇನೆ. ಕರ್ನಾಟಕ ಲೇಖಕಿಯರ ಸಂಘ ಕಳಸ ಇವರಿಗೂ ನಮ್ಮ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮುಖ್ಯ ಅತಿಥಿಗಳಾದ ಆರ್ ಸತೀಶ್ ಚಂದ್ರ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಕಳಸ ಮನದಾಳದ ಸ್ವಾಗತವನ್ನು ಬಯಸುತ್ತೇನೆ. ಮುಖ್ಯ ಅತಿಥಿಗಳಾದ ಶ್ರೀ ಶೇಖರ್ ಶೆಟ್ಟಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಕಳಸ ಹೋಬಳಿ ಇವರಿಗೂ ನಮ್ಮ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಗೌರವ ಉಪಸ್ಥಿತಿ ಕಳಸ ಇವರಿಗೂ ನಮ್ಮ ಶುಭ ಸ್ವಾಗತವನ್ನು ಕೋರುತ್ತೇನೆ. ಅಜಿತ್ ಪ್ರಸಾದ್, ಅಧ್ಯಕ್ಷರು, ಕನ್ನಡ ಜಾನಪದ ಪರಿಷತ್ತು ಕಳಸ ಇವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀಮತಿ ಕಿರಣ ಬ್ರಹ್ಮದೇವ, ಅಧ್ಯಕ್ಷರು, ಶ್ರೀ ಅನ್ನಪೂರ್ಣೇಶ್ವರಿ ಮಹಿಳಾ ಮಂಡಳಿ ಕಳಸ ಇವರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಕುಟುಂಬದ ಡಾಕ್ಟರ್ ಜಾನಕಿ ಸುಂದರೇಶ್ವರವರ ಸಹೋದರಿ, ಹೊಸನಗರ ಸಾಹಿತಿಗಳು ಕೃಷ್ಣಮೂರ್ತಿ ಭಟ್ ದಾಸ ಸಾಹಿತ್ಯ ಪರಿಷತ್ತು ಇವರಿಗೂ ನಮ್ಮ ಸ್ವಾಗತವನ್ನು ಬಯಸುತ್ತೇನೆ.
ಕರುನಾಡಿನ ಶ್ರೀಮತಿ ರಾಜಲಕ್ಷ್ಮಿ ಬಿ ಜೋಶಿ ಇವರು, ಹಾಗೆ ವೇದಿಕೆ ಮೇಲಿರುವ ಗಣ್ಯರೆಲ್ಲರೂ ಸಹ ಅವರೊಂದಿಗೆ.
ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಕೆಚ್ಚೇವು ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ತೆರೆದೇವು ಮನವ, ಎರೆದೇವು ಮನವ.
ಆಗಿದೆ. ನಿಯೋಜಿತ ಅಧ್ಯಕ್ಷರಿಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ಮಮ್ತಾಜ್ ಬೇಗಂ ಇವರು ಧ್ವಜವನ್ನು ಹಸ್ತಾಂತರ ಮಾಡುವುದರ ಮೂಲಕ ತನ್ನ ಅಧಿಕಾರವನ್ನು ಹಸ್ತಾಂತರ ಮಾಡಲಿದ್ದಾರೆ. ಇದೀಗ ಧ್ವಜ ಹಸ್ತಾಂತರ ಕಾರ್ಯಕ್ರಮ ನಿಯೋಜಿತ ಅಧ್ಯಕ್ಷರಿಗೆ. ಆದೇಶ ಪತ್ರವನ್ನ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀಮತಿ ನಿರ್ಮಲಾ ಮಂಚೇಗೌಡರು ಶ್ರೀಮತಿ ಜಾನಕಿ ಸುಂದರೇಶ್ ಅವರಿಗೆ ಆದೇಶ ಪತ್ರವನ್ನ ಹಸ್ತಾಂತರಿಸಲಿದ್ದಾರೆ. ದಯಮಾಡಿ ಎಲ್ಲರೂ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸಲಾಗಿ ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಗೀತಾ ಮಕ್ಕಿಮನೆ ಇವರಿಗೆ ಶ್ರೀಮತಿ ಶ್ರುತಿ ಅಜ್ಜಂಪುರ ಇವರು ಆದೇಶ ಪತ್ರವನ್ನ ನೀಡುತ್ತಿದ್ದಾರೆ.
ಒಂದು ನಿಮಿಷ.
ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಜಾನಕಿ.
ಪ್ರಾತಿನಿಧಿಕ ಸಂಸ್ಥೆಯಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಿಕ್ಕಮಲೆಯ ಕಳಸ ತಾಲೂಕು ಘಟಕದ ಅಧ್ಯಕ್ಷರಾಗಿ ನಾನು, ಅಂದರೆ ನಿಮ್ಮ ನೀವು ನಾನು ಹೇಳ್ಕೊಳ್ಳಿ, ನನ್ನ ನಾಡು, ನನ್ನ ನೆಲ, ನನ್ನ ಜಲ, ನನ್ನ ಜನ, ಹೀಗೆ ಕನ್ನಡ ಪರ ಸದಾ ಕ್ರಿಯಾಶೀಲರಾಗಿ ಸೇವೆ ಸಲ್ಲಿಸುತ್ತೇನೆ. ನನ್ನ ನೆಲದ ಸಾಹಿತ್ಯಕ್ಕೆ ಸಾಂಸ್ಕೃತಿಕ ವಾತಾವರಣವನ್ನು ಎಲ್ಲಿಯೂ ಅಪವಿತ್ರಗೊಳಿಸದೆ ಕನ್ನಡ ಕಟ್ಟುವ ಕಾರ್ಯಕ್ಕೆ ಸದಾ ಸ್ಪಂದಿಸುತ್ತೇನೆ. ನಮ್ಮ ಮಾತೃ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಯಮಗಳಿಗೆ ಬದ್ಧನಾಗಿ ಈ ಮೂಲಕ ಪ್ರಮಾಣ ಮಾಡುತ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಉದ್ಘಾಟನೆ ಮಾಡಿದಂತಹ ಶ್ರೀ ಕ್ಷೇತ್ರ ಹೊರನಾಡಿನ ಮಾತೃಸ್ವರೂಪರಾದ ಶ್ರೀಮತಿ ರಾಜಲಕ್ಷ್ಮಿ ಭೀಮೇಶ್ವರ ಜೋಶಿಯವರು, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಮುಮ್ತಾಜ್ ಬೇಗಂರವರೇ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಈಗ ತಾನೇ ಪದಗ್ರಹಣ ಮಾಡಿದಂತಹ ಅಧ್ಯಕ್ಷರಾದ
ಅಧ್ಯಕ್ಷರಾದಂತಹ ಶ್ರೀಯುತ ಸೂರ್ಯ ಶ್ರೀನಿವಾಸರವರೇ, ನಮ್ಮ ಆತ್ಮೀಯ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಶ್ರೀಮತಿ ರಾಜಲಕ್ಷ್ಮಿ ಬಿ ಜೋಶಿ ಅವರೇ ಹಾಗೂ ನಮ್ಮ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಮತಿ ನಿರ್ಮಲಾ ಮಂಚೇಗೌಡ್ರೆ, ಲೇಖಕಿಯರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಮತಿ ಶ್ರುತಿ ಅಜ್ಜಂಪುರ ಇವರೇ ಹಾಗೂ ಇಂದು ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸಿದ ಕಳಸ ಕಸಾಪ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಶ್ರೀಮತಿ ಜಾನಕಿ ಸುಂದರೇಶ್ವರವರೇ ಹಾಗೂ ಕರ್ನಾಟಕ ಲೇಖಕಿಯರ ಸಂಘದ ಕಳಸ ತಾಲೂಕಿನ ಅಧ್ಯಕ್ಷರಾದಂತಹ ಶ್ರೀಮತಿ ಗೀತಾ ಮಕ್ಕಿಮನೆಯವರೇ, ಹಾಗೆಯೇ ನಮ್ಮ ಕಳಸ ತಾಲೂಕಿನ ಕಸಾಪ ಅಧ್ಯಕ್ಷರಾದ ಸತೀಶ್ ಚಂದ್ರರವರೇ, ಜಿಲ್ಲಾ ಸಂಚಾಲಕರಾದ ಪಾಂಡುರಂಗಣ್ಣ ಅವರೇ ಹಾಗೂ ಕಳಸ ಹೋಬಳಿಯ ಅಧ್ಯಕ್ಷರಾದಂತಹ ಶೆಟ್ರೆ, ಶೇಖರ್ ಶೆಟ್ರೆ ಹಾಗೂ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ರಜಿತ್ ಅವರೇ, ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದಂತಹ ಅಜಿತ್ ಪ್ರಸಾದ್ರವರೇ ಹಾಗೂ ಕಳಸ ತಾಲೂಕು ದಾಸ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ PV Krishnamurthy ಭಟ್ರವರೇ ಹಾಗೂ ಇಲ್ಲಿಗೆ ಆಗಮಿಸಿರುವಂತಹ ಎಲ್ಲ ನನ್ನ ಆತ್ಮೀಯರೇ, 3 ವರ್ಷದಿಂದ ನನ್ನ ತಲೆ ಮೇಲೆ ಒಂದು ದೊಡ್ಡ ಹೊರೆ ಇಟ್ಟಿದ್ರು, ಇವತ್ತು ಅದು ಇಳಿತಾ ಇದೆ. ಅಂದರೆ ಮುಂದಿನ ತಿಂಗಳು ಆಗಸ್ಟ್ 15ಕ್ಕೆ ನಮ್ಮ ರಾಜಕ್ಕ, ನಮ್ಮ ಪ್ರೀತಿಯ ಅತ್ತಿಗೆ ನನಗೆ ಅವತ್ತು ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ನಮಗೆ ನನ್ನ ಕೈಗೊಂದು ಅಧಿಕಾರನ ಕೊಟ್ಟಿದ್ರು ಶ್ರೀ ಸೂರಿ ಶ್ರೀನಿವಾಸರವರು. ಅದನ್ನು ಬಹುಶಃ ನಾನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇನೆ ಅಂತ ಹೇಳ್ಬಿಟ್ಟು ಅವ್ರು ಯಾವಾಗಲೂ ಹೇಳ್ತಿರ್ತಾರೆ. ಆದರೂ ನನ್ನ ಮನಸ್ಸಿಗೆ ಸ್ವಲ್ಪ ಕೊರತೆಗಳಿದೆ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಅದು ಖಂಡಿತ ನಡೆಯುತ್ತೆ. ನಾನು ಸದಾ ನಮ್ಮ ಗೆಳತಿ ಜಾನಕಿ ಸುಂದರೇಶ್ವರವರ ಜೊತೆಯಲ್ಲಿದ್ದು ಈ ಒಂದು ಕನ್ನಡ ಸಾಹಿತ್ಯದ ರಥವನ್ನು ಎಳೆಯೋದಕ್ಕೆ ನಾನು ಸದಾ ಸಿದ್ಧನಿದ್ದೇನೆ ಅಂತ ಹೇಳ್ಕೊಳ್ತಾ ಇದ್ದೀನಿ. ನಾವು ಕೆಲವಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದನ್ನು ನಾನೀಗ ಸ್ಮರಿಸಲೇಬೇಕು. ಯಾಕಂತ ಹೇಳಿದರೆ ಅವರೆಲ್ಲರೂ ನನಗೆ ಯಾವ ರೀತಿ ಸಹಕಾರ ಕೊಟ್ಟಿದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಲೇಬೇಕಾಗಿದೆ. ನಾವು ಮೊದಲನೇ ಒಂದು ಮೀಟಿಂಗನ್ನು ಮನಕ್ಕನ್ ಮನೆಯಲ್ಲಿ ಮಾಡಿದ್ವಿ. ಹಾಗೆ ಎರಡನೇ ಒಂದು ಮೀಟಿಂಗು ನಮ್ಮ ರಾಧಿಕಾ ಮನೋಹರ್ ಅವರ ಮನೆಯಲ್ಲಿ ಮಾಡಿದ್ವಿ. ಅದರ ನಂತರ ಸುಜಯ ಸದಾನಂದರವರ ಮನೆಯಲ್ಲಿ ನಾವು ಗಣರಾಜ್ಯೋತ್ಸವವನ್ನು ಮಾಡಿದ್ವಿ. ಆಮೇಲೆ ಫಾತಿಮಾ ರೆಹಮಾನ್ ರವರು ಅವರ ಮನೆಯಲ್ಲಿ ಸತೀಶ್ ಚಂದ್ರರವರ ಒಂದು ಸಹಕಾರದಲ್ಲಿ ಸೊಸೈಟಿನಲ್ಲಿ ನಾವು ನುಡಿ ನೃತ್ಯೋತ್ಸವ ಕಾರ್ಯಕ್ರಮ ಮಾಡಿ ಆವತ್ತು ಸುಜಯ್ ಸದಾನಂದ ಅವರಿಗೆ ನಾವು ಗೌರವಿಸಿದ್ವಿ. ಹಾಗೆಯೇ ನಮ್ಮ ಸಾಯಿ ಮಂದಿರದಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡ್ವಿ ನಾವು. ಅದರ ಪ್ರಾಯೋಜಕತ್ವವನ್ನು ಚಂಪಕ ರಾಘವೇಂದ್ರ ಇವರು ಬಹಳ ಚೆನ್ನಾಗಿ ನಡೆಸ್ಕೊಟ್ರು. ಒಂದು ಪ್ರತಿಭೆ ಇವರು ಪಶು ವೈದ್ಯಕೀಯದಲ್ಲಿ ಪದವಿನ ಪಡೆದು ಇವರು ಬಳ್ಳಾರಿ, ಹಾಸನ, ಬೆಂಗಳೂರು ಇಂಥ ಎಲ್ಲ ಕಡೆನೂ ಸೇವೆ ಮಾಡಿಬಿಟ್ಟು ಈ ಒಂದು ಇಲಾಖೆಯ ಉಪನಿರ್ದೇಶಕರಾಗಿ ಅವರು ಸ್ವಯಂ ನಿವೃತ್ತಿ ಪಡ್ಕೊಂಡು ಕಳಸಕ್ಕೆ ಬಂದು ನಾವು ಅವರಿಗೆ ಅದೇ ಸಮಯ ಕಾಯ್ತಿದ್ವಿ. ಒಂದು ಅವರಿಗೆ ಒಂದು ಗಾಣ ಹಾಕಿ ಒಂದು ಒಳ್ಳೆ ಮೀನು ಸಿಕ್ಕಿದ ಅನುಭವ ಆಗಿದೆ ನಮಗೆ. ಅವರು ತಪ್ಪಿಸ್ಕೊಂಡು ಎಲ್ಲ BC road ಅಲ್ಲಿ ಇಲ್ಲಿ ಹೋಗುವಂಥ ಪ್ರಮೇಯ ಇತ್ತು. ನಾವು ಅವರನ್ನಾಗ ಯಾಕೋಸ್ಕರ ನಾವು ಅವರನ್ನು ಈ ಒಂದು ಅಧಿಕಾರ ನೀವು ತಗೋಬೇಕಂತ ಕೇಳಿದ್ವು ಅಂತ ಹೇಳಿದ್ರೆ ಅವರಲ್ಲಿರುವಂಥ ಒಂದು ಅದ್ಭುತ ಪ್ರತಿಭೆ. ಅವರು ಸುಮಾರು ಒಂದು 11 ಪುಸ್ತಕಗಳನ್ನು ಅವರು ಪ್ರಕಟ ಮಾಡಿದ್ದಾರೆ. ಹೀಗೆ ಒಂದು ಅದೇ ನಾನು ಹೇಳಿದಾಗೆ ಹಂದಿಗೋಡಿನ ಕವಿಮನೆಯ ಕೊನೆಯ ಕುಡಿ ತುಂಬ ಈಗ ನಮಗದು ಆಸರೆಯಾಗಿದೆ. ಇದರ ಮುಖಾಂತರ ನಮ್ಮ ಈ ಕನ್ನಡದ ರಥವನ್ನು ಇನ್ನೂ ಚೆನ್ನಾಗಿ ಎಳಿಬಹುದು ಅಂತ ಹೇಳ್ಬಿಟ್ಟು ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಮನದಾಳದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜಾನಕಿ ಸುಧೀಶ್ ಸುವರ್ಣ ಹಾಗೂ ಗಣೇಶ್ ರವರು, ಇವರಿಗೂ ಸಹ ನಾನು ಯಾವತ್ತೂ ಸಹ ಆಭಾರಿಯಾಗಿದ್ದೇನೆ. ಮತ್ತು ನನ್ನೆಲ್ಲ ಸ್ನೇಹಿತರು ಮತ್ತು ನಮ್ಮ ಪ್ರೇಮಣ್ಣ ಅವರು, ಅವ್ರದ್ದು ಕೆಲವಷ್ಟು ಪುಸ್ತಕಗಳ ಬಿಡುಗಡೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು, ಇದೆಲ್ಲ ಒಂಥರ ಏನೋ ಗೊತ್ತಿಲ್ಲ, 3 ವರ್ಷದಿಂದ ಒಂಥರ ಸಾಹಿತ್ಯವೇ ಉಕ್ಕಿ ಹರಿತಾ ಇದೆ ಅನ್ನೋ ರೀತಿಯಲ್ಲಿ ನಮ್ಮೂರಿನಲ್ಲಿ ಒಂದು ಹೊಸ ಸಂಚಲನ. ಮತ್ತು
ಎಲ್ಲ ಕುರಿತು ಒಂದೆರಡು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಪಾದಾರವಿಂದಗಳಿಗೆ ಪ್ರಥಮವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಗಣ್ಯರಾದ ಜಿಲ್ಲಾಧ್ಯಕ್ಷರು ನಮ್ಮ ಪ್ರೀತಿಯ ರಾಜಕ್ಕನವರು, ಮಹಿಳಾ ಘಟಕದ ಅಧ್ಯಕ್ಷೆಯಾದ ನಿರ್ಮಲಾ ಮಂಚೇಗೌಡರು ಮತ್ತು ಶ್ರುತಿಯವರು ಹಾಗೂ ಎಲ್ಲ ನಮ್ಮ ಆತ್ಮೀಯರಾದ ಕಿರಣಕ ಶೆಟ್ರು ಮತ್ತು ಸತೀಶ್ ಚಂದ್ರ ಅವರು, ಪಾಂಡುರಂಗ ಅವರು, ಮತ್ತು ಗೀತಾ ಅವರು, ಮಮತಾಜ್, ರಜತ್, ಅಜಿತ್ ಮತ್ತು ನಮ್ಮ ಆತ್ಮೀಯರಾದ ಕೃಷ್ಣಮೂರ್ತಿ ಭಟ್, ಹಾಗೆ ಆಗಮಿಸಿರುವ ಎಲ್ಲರಿಗೂ ಇವತ್ತು ನಾನು ಪ್ರಥಮವಾಗಿ ವಂದನೆಗಳನ್ನು ಹೇಳ್ತೇನೆ. ಯಾಕಂದ್ರೆ ಈ ಕಾರ್ಯಕ್ರಮವನ್ನು ಎಷ್ಟು ಚೆನ್ನಾಗಿ ಕಳೆಗಟ್ಟಿಸಿದ್ದೀರ. ಕನ್ನಡದ ಈ ಕಳಸಕ್ಕೆ ನಾನು ಸುಮಾರು 34 ವರ್ಷಗಳ ನನ್ನ ಸರ್ಕಾರಿ ಸೇವೆಯನ್ನು ಮುಗಿಸಿ ಇಲ್ಲಿ ಬರುವಾಗ ನಾನೇನು ಹೇಳ್ಕೊಂಡು ಬಂದಿದ್ದೆ ಅಂದರೆ, ನಾನು ಇದೊಂಥರ ವಾನಪ್ರಸ್ಥಾಶ್ರಮಕ್ಕೆ ಬಂದಂಗೆ ಕಳಸಕ್ಕೆ ಬರೋದು ಅಂತ ಪ್ಲ್ಯಾನ್ ಮಾಡಿ ನಾನು ಮತ್ತು ನನ್ನ ಮನೆಯವರು ಡಾಕ್ಟರ್ ಸುಂದರೇಶ್ ನಾವಿಬ್ಬರು ಇಲ್ಲಿ ಬಂದು ನೆಲೆ ನಿಂತ್ವಿ. ಸರಿ, ಸಂಸಾರ ಸಾಕು, ವಾನಪ್ರಸ್ಥಾಶ್ರಮಕ್ಕೆ ತೆರಳೋಣ ಅಂತ ನಾವೊಂದು ಮನಸ್ಥಿತಿಯಲ್ಲಿದ್ದರೆ ನನ್ನ ಆತ್ಮೀಯ ಸ್ನೇಹಿತೆ ಮಮತಾಜ್ ನನ್ನನ್ನು ಈ ಸಾಹಿತ್ಯ ಸಂಸಾರಕ್ಕೆ ಪುನಃ ಎಳೆದು ತಂದಿರುವಂಥದ್ದು ಮಮತಾಜ್. ಬಂದಾಗಿನಿಂದ ನಾವು ತರಗತಿಯಲ್ಲಿ ನಾವು ಸಹಪಾಠಿಗಳು, ಯಾವುದೇ ಚಟುವಟಿಕೆಗಳಲ್ಲಿ ಕೂಡ ನಾವು ಅವತ್ತು ಸ್ನೇಹಿತರಾಗಿದ್ವಿ, ಈಗಲೂ ಸ್ನೇಹಿತರಾಗಿ ಇದ್ದೀವಿ. ಹಾಗೆ ಅದೇ ರೀತಿ ನಮ್ಮ ಬಾಂಧವ್ಯ ಮುಂದುವರೆದಿದೆ. ಇಲ್ಲಿ ಈ ಒಂದು ಮಹಿಳಾ ಘಟಕ, ಸಾಹಿತ್ಯ ಪರಿಷತ್ತಿನ ಕಳಸ ತಾಲೂಕಿನ ಮಹಿಳಾ ಘಟಕ ಒಂದು ಅತ್ಯುತ್ತಮವಾದಂಥ ಒಂದು ಮಹಿಳಾ ಘಟಕ ಅಂತ ನಾನು ಖಂಡಿತವಾಗ್ಲೂ ನಿಸ್ಸಂಶಯವಾಗಿ ಹೇಳ್ತೇನೆ. ಯಾಕಂದ್ರೆ ಇಲ್ಲಿರುವ ಸದಸ್ಯರ ಆ ಒಂದು ಚಟುವಟಿಕೆಗಳು, ಅವರ ಪ್ರತಿಭೆ, ಅವರು ಕೊಡುವಂಥ ಪ್ರೋತ್ಸಾಹ, ಬೆಂಬಲ, ಇದನ್ನು ನಾನು ಕಳೆದ 3 ವರ್ಷಗಳಲ್ಲಿ ನಾನು ನೋಡ್ತಾ ಇದ್ದೇನೆ. ಎಷ್ಟು ಅವರನ್ನು ಒಟ್ಟಿಗೆ ಕರ್ಕೊಂಡು ಹೋಗೋದು, ಕಾರ್ಯಕ್ರಮಗಳನ್ನು ನಡೆಸುವಂಥದ್ದು, ಇದು ಸಾಮಾನ್ಯ ಮಾಮೂಲಿ ವಿಷಯ ಅಲ್ಲ. ಆದ್ಯ ಮಾಡಿ ಹೋದ್ಮೇಲೆ ಆಮೇಲೆ ಯಾವುದೇ ಪಕ್ಷಿ ಬಂದು ಅಲ್ಲಿ ನೃತ್ಯ ಮಾಡಿದ್ರು ಎಲ್ಲರೂ ಅಯ್ಯೋ ನವಿಲಿನ ಡ್ಯಾನ್ಸ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾರೆ.
ಯಾವ ಪಕ್ಷಿಯ ನೃತ್ಯವು ಇರ್ಬೋದು, ಏನು ಸಾಂಕೇತಿಕವಾಗಿ ಅಧಿಕಾರ ಹಸ್ತಾಂತರ ಮಾಡಿದ್ರು ಗೌರವಾಧ್ಯಕ್ಷರಾಗಿ ನಮ್ಮ ಜೊತೆ ಇದ್ದೇ ಇರ್ತಾರೆ ಅಂತ ನನ್ಗೆ ಗೊತ್ತು. ಹಾಗೆ ನಾನು ಆ ಒಂದು ಅವರಿಗೆ ನನ್ನ ಒಂದು ಪ್ರೀತಿಪೂರ್ವಕ ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಸೂರ್ಯ ಅವರು ತುಂಬಾ ಚಟುವಟಿಕೆ, ಅವರು ಕೂಡ ಮುಂದಿನ ದಿನಗಳಲ್ಲಿ ನನಗೆ ಎಲ್ಲ ಮಾರ್ಗದರ್ಶನವನ್ನ ನೀಡಿ ಮುಂದುವರಿಸಬೇಕು ಅಂತ ನಾನು ಅವರಲ್ಲಿ ಕೋರಿಕೊಳ್ತೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.